ಸಚಿವರಾದ ನಿತಿನ್ ಗಡ್ಕರಿ, ಮನೋಹರ್ ಲಾಲ್, ಹರ್ದೀಪ್ ಸಿಂಗ್ ಪುರಿ, ಜಿತನ್ ರಾಮ್ ಮಾಂಜಿ, ಪಿಯೂಷ್ ಗೋಯಲ್, HD Kumaraswamy, ಆಟೋಮೊಬೈಲ್ ಕ್ಷೇತ್ರದ ಉದ್ಯಮಿಗಳು ಉಪಸ್ಥಿತರಿದ್ದರು.
Is more than just movement. It is the lifeblood of a nation on the rise. India's mobility ecosystem plays a pivotal role in the nation's vision of becoming a Vikasit Bharat by 2047, guided by our Honorable Prime Minister Shri Narendra Modi's 7 C's vision. A new chapter is unfolding in India's journey of innovation, sustainability and global.
ಬಳಿಕ ಪ್ರಧಾನಿ ನರೇಂದ್ರ ಮೋದಿ, ದೇಶದ ಜನರ ಆಶೋತ್ತರಗಳಿಂದ ಭಾರತದ ವಾಹನೋದ್ಯಮ ವಲಯ ಅಗಾಧ ಬೆಳವಣಿಗೆ ಕಾಣುತ್ತಿದೆ. ಕಳೆದ ವರ್ಷ ವಾಹನಗಳ ಉತ್ಪಾದನೆ 15%ರಷ್ಟು ಏರಿಕೆಯಾಗಿದೆ. ಮೇಕ್ ಇನ್ ಇಂಡಿಯಾ ಉಪಕ್ರಮದಿಂದ ದೇಶದ ವಾಹನ ಉದ್ಯಮ ವೃದ್ಧಿಯಾಗುತ್ತಿದೆ. ಕಳೆದ ಕೆಲ ವರ್ಷಗಳಲ್ಲಿ 12%ರಷ್ಟು ಪ್ರಗತಿ ಕಂಡಿದ್ದು, ವಾಹನಗಳ ರಫ್ತು ಹೆಚ್ಚಾಗಿದೆ. ಪ್ರತಿ ವರ್ಷ 2 ಕೋಟಿ 50 ಲಕ್ಷಕ್ಕೂ ಹೆಚ್ಚು ಕಾರುಗಳು ಉತ್ಪಾದನೆಯಾಗುತ್ತಿವೆ. ಭಾರತ ಇಂದು ಐದನೇ ಪ್ರಬಲ ಆರ್ಥಿಕ ರಾಷ್ಟ್ರವಾಗಿದ್ದು, ಪ್ರಯಾಣಿಕ ವಾಹನಗಳ ಮಾರುಕಟ್ಟೆಯಲ್ಲಿ ಮೂರನೇ ಸ್ಥಾನದಲ್ಲಿದೆ. ವಿಕಸಿತ ಭಾರತ ಪಯಣವು ವಾಹನೋದ್ಯಮದಲ್ಲಿನ ಅಗಾಧ ಪರಿವರ್ತನೆ ಮತ್ತು ಪ್ರಗತಿಗೆ ಪೂರಕವಾಗಲಿದೆ ಎಂದು ಹೇಳಿದರು. ಭಾರತ ಇಂದು ರಾಷ್ಟ್ರೀಯ ಲಾಜಿಸ್ಟಿಕ್ ನೀತಿಯಿಂದ ವಿಶ್ವದ ಅತಿದೊಡ್ಡ ಸ್ಪರ್ಧಾತ್ಮಕ ಸಾರಿಗೆ ದೇಶವಾಗುವತ್ತ ಮುಂದುವರೆದಿದೆ. ಸುಗಮ ಪ್ರಯಾಣ ಸರ್ಕಾರದ ಪ್ರಮುಖ ಆದ್ಯತೆಯಾಗಿದೆ. ಸರ್ಕಾರ ಹಸಿರು ತಂತ್ರಜ್ಞಾನ, ವಿದ್ಯುತ್ ವಾಹನ, ಜಲಜನಕ ಇಂಧನ ಮತ್ತು ಜೈವಿಕ ಇಂಧನಗಳತ್ತ ಒತ್ತು ನೀಡಿದೆ. ಪಿಎಲ್ಐ ಯೋಜನೆಯಿಂದ 1,50,000 ನೇರ ಹುದ್ದೆಗಳು ಸೃಷ್ಟಿಯಾಗಿವೆ. ಕೇವಲ 4 ವರ್ಷಗಳಲ್ಲಿ ವಾಹನೋದ್ಯಮದಲ್ಲಿ 36 ಶತಕೋಟಿ ಡಾಲರ್ ವಿದೇಶಿ ನೇರ ಬಂಡವಾಳ ಹೂಡಿಕೆಯಾಗಿದೆ ಎಂದರು. ವಿದ್ಯುತ್ ಚಾಲಿತ ವಾಹನಗಳ ಸಂಖ್ಯೆ ದೇಶದಲ್ಲಿ ಅಧಿಕವಾಗುತ್ತಿದ್ದು, ಕಳೆದ ಒಂದು ದಶಕದಲ್ಲಿ ಈ ವಾಹನಗಳ ಸಂಖ್ಯೆ 640 ಪಟ್ಟು ಹೆಚ್ಚಾಗಿದೆ. ಕಳೆದ ವರ್ಷ 16,80,000 ವಿದ್ಯುತ್ ಚಾಲಿತ ವಾಹನಗಳು ಮಾರಾಟವಾಗಿವೆ. ಭಾರತದ ವಾಹನೋದ್ಯಮ ವಲಯ ಭವಿಷ್ಯಕ್ಕೆ ಸಿದ್ಧವಾಗಿದೆ ಎಂದರು.
EVs, hydrogen fuel, biofuels, ऐसी टेक्नोलॉजी के डेवलपमेंट पर हमारा काफी फोकस है। National electric mobility mission.